ಈ ಬಾರಿ ಏನೋ ತಪ್ಪು ಕಲ್ಪನೆ ಆಗಿದೆ, ಪ್ರತಿ ಬಾರಿಯೂ ಅವರು ಆಶೀರ್ವಾದ ಮಾಡಿದ್ದಾರೆ. ಕೆಎಸ್ ಈಶ್ವರಪ್ಪನವರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ ಎಂಬ ವಿಶ್ವಾಸವನ್ನ ಸಂಸದ ಬಿವೈ ರಾಘವೇಂದ್ರ ವ್ಯಕ್ತಪಡಿಸಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಬಿಜೆಪಿಯಲ್ಲಿನ ಭಿನ್ನಮತದ ಕುರಿತು ಮಾತನಾಡಿದ್ರು.
ಕೂಡ
ಒಂದು ವಾರದ ಬಳಿಗೆ ಎಲ್ಲವೂ ಸರಿಯಾಗುತ್ತೆ ಎಂದು ಹೇಳಿದ್ರು.
ಗೌರವಾನ್ವಿತ ಈಶ್ವರಪ್ಪನವರು ಎಲ್ಲ ಚುನಾವಣೆ ಕೂಡ ಹಾರೈಸ್ಕೊಂಡ್ ಬಂದಂಥವ್ರು. ಯಾವುದೋ ಒಂದು ಬೇರೆ ಬೇರೆ ಕಾರಣಕ್ಕೆ ಇವತ್ತು ತಪ್ಪು ಅಭಿಪ್ರಾಯಗಳಿಂದ ಆಗಿದೆ. ಆದಷ್ಟು ಬೇಗ ಸರಿ ಆಗುತ್ತೆ. ಈ ಬಾರಿ ಕೂಡ ಅವ್ರ ಆಶೀರ್ವಾದ ಸಿಗುತ್ತೆ ಅಂತೇಳಿ ನಾನು ವಿಶ್ವಾಸದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕೂಡ ಗೌರವಾನ್ವಿತ ಈಶ್ವರಪ್ಪನವರು ಎಲ್ಲ ಚುನಾವಣೆ ಕೂಡ ಹಾರೈಸ್ಕೊಂಡ್ ಬಂದಂಥವ್ರು. ಯಾವುದೋ ಒಂದು ಬೇರೆ ಬೇರೆ ಕಾರಣಕ್ಕೆ ಇವತ್ತು ತಪ್ಪು ಅಭಿಪ್ರಾಯಗಳಿಂದ ಆಗಿದೆ. ಆದಷ್ಟು ಬೇಗ ಸರಿ ಆಗುತ್ತೆ. ಈ ಬಾರಿ ಕೂಡ ಅವ್ರ ಆಶೀರ್ವಾದ ಸಿಗುತ್ತೆ ಅಂತೇಳಿ ನಾನು ವಿಶ್ವಾಸದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
shivamogga ದ ಬಿಜೆಪಿಯಲ್ಲಿ ಭಿನ್ನಮತ ಸ್ಫೋಟಗೊಂಡಿದೆ. ಒಂದೇ ಪಕ್ಷದಲ್ಲಿ ಇದ್ದಂತಹ ರಾಘವೇಂದ್ರ ಅವರು ಹಾಗೂ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರ ನಡುವೆ ಇದೀಗ ಮುನಿಸು ಆವರಿಸಿದೆ. ಇದಕ್ಕೆ ಕಾರಣ ಎಲ್ರಿಗೂ ಕೂಡ ಗೊತ್ತಿದೆ. ಕೆಎಸ್ ಈಶ್ವರಪ್ಪನವರ ಪುತ್ರ ಕೆ ಕಾಂತೇಶ್ ಅವರಿಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಮಿಸ್ ಆಗಿತ್ತು. ಹಾಗಾಗಿ ಬಿಎಸ್ yadiyurappa ನವರ ಕುಟುಂಬದಲ್ಲಿಯೇ ರಾಜ್ಯದ ರಾಜಕಾರಣದ ಹಿಡಿತವಿದೆ. ಹಾಗಾಗಿ ಅದನ್ನು ತಪ್ಪಿಸಬೇಕು, ಕುಟುಂಬ ರಾಜಕಾರಣದಿಂದ ಮುಕ್ತ ಮಾಡಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಕೆಎಸ್ ಈಶ್ವರಪ್ಪನವರು ಪಣ ತೊಟ್ಟು ಇದೀಗ ಪಕ್ಷೇತರ ಅಭ್ಯರ್ಥಿಯಾಗಿ, ಬಂಡಾಯ ಅಭ್ಯರ್ಥಿಯಾಗಿ ನಾನು ಬಿಜೆಪಿಯ ಬಿವೈ ರಾಘವೇಂದ್ರ ಅವರನ್ನ ಸೋಲಿಸ್ತೀನಿ, ಶಿಕಾರಿಪುರದಲ್ಲಿ ಹೆಚ್ಚು ಲೀಡನ್ನ ಪಡ್ಕೊಳ್ತೀನಿ ಅಂತ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತೀನಿ ಅಂತ ಕೆಎಸ್ ಈಶ್ವರಪ್ಪನವರು ಹೇಳಿದ್ದಾರೆ. ಈ ಕುರಿತಾಗಿ ಮಠ ದೇವಸ್ಥಾನಗಳಿಗೂ ಭೇಟಿ ನೀಡಿ ಸ್ವಾಮೀಜಿಗಳ ದೇವರ ಆಶೀರ್ವಾದವನ್ನ ಪಡಿತಾ ಇದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಿವೈ ರಾಘವೇಂದ್ರ ಅವರು ಕೂಡ ಚುನಾವಣೆಗೆ ಬೇಕಾಗಿರುವಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಮೋದಿ ಅವರು ಬಂದು ಬಿಜೆಪಿಯಲ್ಲಿ ಸಮಾವೇಶವನ್ನ ನಡೆಸಿದ್ರು. ಆದ್ರೆ ಈ ಕಾರ್ಯಕ್ರಮಕ್ಕೂ ಕೂಡ ಕೆಎಸ್ ಈಶ್ವರಪ್ಪನವರು ಭಾಗಿಯಾಗಿರ್ಲಿಲ್ಲ. ಬಿಜೆಪಿ ಮುಖಂಡರು ಕೆಎಸ್ ಈಶ್ವರಪ್ಪನವರ ಭಿನ್ನಮತವನ್ನ, ಅಸಮಾಧಾನವನ್ನ ಶಮನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಕೂಡ ಕೆಎಸ್ ಈಶ್ವರಪ್ಪನವರು ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿಯೇ ಮಾಡ್ತೀನಿ, ಗೆದ್ದೇ ಗೆಲ್ತೀನಿ ಅಂತ ಪಣ ತೊಟ್ಟಿರೋ ಹಾಗೆ ಕಾಣ್ತಾ ಇದೆ. ಆದ್ರೆ ಈ ಕುರಿತಾಗಿ ಇದೀಗ ಸಂಸದ ಬಿವೈ ರಾಘವೇಂದ್ರ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇನ್ನು ಒಂದು ವಾರದ ಒಳಗೆ ಎಲ್ಲವೂ ಸರಿಯಾಗುತ್ತೆ, ಕೆಎಸ್ ಈಶ್ವರಪ್ಪನವರು ಮತ್ತೆ ಪಕ್ಷಕ್ಕೆ ಬರ್ತಾರೆ, ಈ ಭಿನ್ನಮತಗಳೆಲ್ಲ ದೂರವಾಗುತ್ತೆ ಅಂತ, ಜೊತೆಗೆ ಕೆಎಸ್ ಈಶ್ವರಪ್ಪನವರ ಆಶೀರ್ವಾದ ಸಿಕ್ಕುತ್ತೆ ಅಂತ ಸಂಸದ ಬಿವೈ ರಾಘವೇಂದ್ರ ಅವರು ಹೇಳಿದ್ದಾರೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಕೆಎಸ್ ಈಶ್ವರಪ್ಪರವರ ಮುನಿಸು ತಣ್ಣಗಾಗಿ ಅವರು ಮತ್ತೆ ಬಿಜೆಪಿಯಲ್ಲಿ ಕಾಣಿಸ್ಕೊಳ್ತಾರಾ? ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತೀನಿ ಅಂತ ಹೇಳಿರೋದನ್ನ ವಾಪಸ್ ಪಡಿತಾರಾ? ಬಿವೈ ರಾಘವೇಂದ್ರ ಅವರಿಗೆ ಸಪೋರ್ಟ್ ಮಾಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಗೌರವಾನ್ವಿತ ಈಶ್ವರಪ್ಪನವರು ಎಲ್ಲ ಚುನಾವಣೆ ಕೂಡ ಹಾರೈಸ್ಕೊಂಡ್ ಬಂದಂಥವ್ರು. ಯಾವುದೋ ಒಂದು ಬೇರೆ ಬೇರೆ ಕಾರಣಕ್ಕೆ ಇವತ್ತು ತಪ್ಪು ಅಭಿಪ್ರಾಯಗಳಿಂದ ಆಗಿದೆ. ಆದಷ್ಟು ಬೇಗ ಸರಿ ಆಗುತ್ತೆ. ಈ ಬಾರಿ ಕೂಡ ಅವ್ರ ಆಶೀರ್ವಾದ ಸಿಗುತ್ತೆ ಅಂತೇಳಿ ನಾನು ವಿಶ್ವಾಸದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕೂಡ ಗೌರವಾನ್ವಿತ ಈಶ್ವರಪ್ಪನವರು ಎಲ್ಲ ಚುನಾವಣೆ ಕೂಡ ಹಾರೈಸ್ಕೊಂಡ್ ಬಂದಂಥವ್ರು. ಯಾವುದೋ ಒಂದು ಬೇರೆ ಬೇರೆ ಕಾರಣಕ್ಕೆ ಇವತ್ತು ತಪ್ಪು ಅಭಿಪ್ರಾಯಗಳಿಂದ ಆಗಿದೆ. ಆದಷ್ಟು ಬೇಗ ಸರಿ ಆಗುತ್ತೆ. ಈ ಬಾರಿ ಕೂಡ ಅವ್ರ ಆಶೀರ್ವಾದ ಸಿಗುತ್ತೆ ಅಂತೇಳಿ ನಾನು ವಿಶ್ವಾಸದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.